Hi friends, welcome to Kavitha vlogs and tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ನಿಮಗೋಸ್ಕರ ಕೆಲವೊಂದು ಒಳ್ಳೆ ಒಳ್ಳೆ ಟಿಪ್ಸ್ನ ತಂದಿದ್ದೀನಿ. ಈ ಥರ ಟಿಪ್ಸ್ನ ನೀವು ಮನೆಯಲ್ಲಿ ಬಳಸೋದ್ರಿಂದ ನಿಮಗೆ ತುಂಬಾ ಉಪಯೋಗ ಆಗ್ಬೋದು ಅಂತ ತಿಳಿದಿದ್ದೀನಿ ಫ್ರೆಂಡ್ಸ್. ನೋಡಿ, ಮೊದಲನೇದಾಗಿ ನಾನು ನಿಮಗೆ ಇಲ್ಲಿ ಒಂದು ಟಿಪ್ಸ್ನ ತೋರಿಸ್ಕೊಡ್ತೀನಿ. ಈ ಥರ ನೋಡಿ, ಉಂಗುರ ಇದು ಎಷ್ಟು ಟೈಟಾಗಿ ಕಚ್ಕೊಂಬಿಟ್ಟಿದೆ ಅಂದರೆ ಅದು ಬರ್ತಾನೆ ಇಲ್ಲ. ಆ ಥರ ಇರಬೇಕಂದ್ರೆ ನಾವೇನು ಮಾಡ್ತೀವಿ, ಸೋಪ್ ಹಾಕ್ತೀವಿ, ಇಲ್ಲಾಂದರೆ ಶ ಏನಾದರೂ ಎಣ್ಣೆ ಹಚ್ತೀವಿ, ಮಾಯ್ಶ್ಚರೈಸರ್ ಹಚ್ತೀವಿ, ತೆಗಿಯೋಕ್ಕೆ ಏನೇನೋ ಪ್ರಯತ್ನ ಪಡ್ತೀವಿ. ಕೊನೆಗೆ ಅದು ಬರಲಿಲ್ಲ ಅಂದರೆ ನಾವು ಕಟ್ ಮಾಡಿಬಿಡ್ತೀವಿ. ಆ ಥರ ಏನು ಮಾಡ್ದಿರ ನೋಡಿ, ನೀವು ಸುಲಭವಾಗಿ ಯಾವ ಥರ ಅದನ್ನ ತೆಗಿಬೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಏನೇ ಮಾಯ್ಶ್ಚರೈಸರ್ ಹಚ್ಚಿದ್ರೂ ಸಹ ಅದು ಬರಲಿಲ್ಲ ಅಂದರೆ ನೋಡಿ, ನಾನು ನಿಮಗೆ ಇದರಲ್ಲಿ ಒಂದು ಒಳ್ಳೆ ಟಿಪ್ಸ್ನ ತೋರಿಸ್ಕೊಡ್ತೀನಿ. ಅದನ್ನು ನೋಡಿ, ಅದನ್ನ ಉಂಗುರನ ಸ್ವಲ್ಪ ಹಿಂದೆ ಮಾಡ್ಕೊಂಬಿಟ್ಟು ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಈ ಥರ ದಾರ ಇರುತ್ತಲ್ವ, ಬಟ್ಟೆ ಹೊಲಿಯೋ ದಾರ, ಅದನ್ನು ನೋಡಿ ಅದರೊಳಗೆ ಉಂಗುರ ಒಳಗೆ ಸೇರಿಸ್ಕೊಬೇಕಾಗತ್ತೆ. ಉಂಗುರ ಒಳಗೆ ಸೇರಿಸ್ಕೊಂಬಿಟ್ಟು ನೋಡಿ, ಪೂರ್ತಿ ಬೆರಳಿಗೆ ಈ ಥರ ಸುತ್ತುತ್ತಾ ಬನ್ನಿ. ಪೂರ್ತಿ ಬೆರಳಿಗೆ ಅಂದರೆ ನಿಮ್ಮ ಬೆರಳು ಎಷ್ಟಿದೆ ಅಷ್ಟನ್ನು ನೀಟಾಗಿ ಈ ಥರ ಸುತ್ತುತ್ತಾ ಬಂದು ಕೊನೆ ಇರುತ್ತಲ್ವ, ಆ ಕೊನೆನ ನೀವೇನು ಮಾಡಬೇಕಂದ್ರೆ ಅದು ಬಂದುಬಿಡ್ದಿರ ಅಲ್ಲಿ ಏನಾದರೂ ಒಂದು ಪ್ಲಾಸ್ಟರ್, ನಿಮ್ಮ ಮನೇಲಿ ಯಾವುದೇ ಪ್ಲಾಸ್ಟರ್ ಇದ್ರೂ ಈ ಥರದೇ ಇಲ್ಲ, ಯಾವುದೇ ಪ್ಲಾಸ್ಟರ್ ಇದ್ದರೂ ಪರವಾಗಿಲ್ಲ, ಅಲ್ಲಿ ಮೆತ್ತು ಬಿಡಬೇಕಾಗತ್ತೆ, ಅದು ಬರ್ದಿರ. ಆ ಥರ ನೀವು ಟೈಟಾಗಿ ಅದನ್ನ ಸ್ವಲ್ಪ ಮೆತ್ಕೊಂಬಿಡಿ. ಸ್ವಲ್ಪ ಅಂತಂದರೆ ಜಾಸ್ತಿ ಟೈಟಾಗೂ ಸುತ್ತಕ್ಕೆ ಹೋಗಬೇಡಿ ದಾರನ, ಸ್ವಲ್ಪ ಅಂದರೆ ಸ್ವಲ್ಪ ಟೈಟಾಗಿ ಸುತ್ತಬಿಟ್ಟು ನೋಡಿ, ಅದನ್ನು ನೀವು ಕೊನೆ ಬಿಟ್ಟಿರ್ತೀರಲ್ವ, ಅದನ್ನು ನೋಡಿ ಈ ಥರ ತೆಗೀತಾ ಬನ್ನಿ ಅಷ್ಟೇ. ತುಂಬ ಸುಲಭವಾಗಿ ನೀವು ಉಂಗುರನ ಸುಲಭವಾಗಿ ನೀವು ತೆಗೆದುಕೊಬೋದು. ನೀವು ಕಟ್ ಮಾಡೋಷ್ಟು ಇಲ್ಲ, ಮಾಯ್ಶ್ಚರೈಸರ್ ಏನು ಹಾಕಿ, ನೀವು ಬೇಕಾದರೆ ಮಾಯ್ಶ್ಚರೈಸರ್ ಬಳಸ್ಬೋದು. ಇಲ್ಲಾಂದರೆ ನೋಡಿ ಈ ಥರ ಸುಲಭವಾಗಿ ನೀವು ನಿಧಾನ ಈ ಥರ ತೆಗೀತಾ ಬಂದಿದ್ದೀರಂದರೆ ಉಂಗುರ ಸುಲಭವಾಗಿ ಬಂದ್ಬಿಡುತ್ತೆ. ಮತ್ತು ನೋಡಿ, ನೆಕ್ಸ್ಟ್ ಟಿಪ್ಸ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ನಿಮ್ಮ ಮನೇಲಿ ಪೇಸ್ಟ್ ಏನಾದರೂ ಖಾಲಿ ಆಗಿದ್ದರೆ ಅದನ್ನು ನಾವು ಬಿಸಾಕ್ಬಿಡ್ತೀವಿ. ಬಿಸಾಡೋ ಬದಲು ನೋಡಿ ಈ ಥರ candle ಗೆ ಅದನ್ನ ತೊಳ್ಕೊಂಬಿಟ್ಟು ಅದನ್ನ ಒರೆಸಿ ನೀಟಾಗಿ ಈ ಥರ candle ಗೆ ನೀವು ಸುತ್ತಿಟ್ಬಿಡಿ. ಅದನ್ನ ಕಟ್ ಮಾಡಿ ಈ ಥರ ಹಾಕಿಟ್ಟಿರಂದರೆ ಹಾಕಿಟ್ಟಿದ್ದೀರಂದರೆ ತುಂಬ ಚೆನ್ನಾಗಿ candle ಜಾಸ್ತಿ ಹೊತ್ತು ಉರಿಯುತ್ತೆ, ಬೇಗ ಖಾಲಿ ಆಗೋದಿಲ್ಲ, ಮತ್ತು ಅದು ಸೈಡಲ್ಲಿ ಸೋರೋದು ಆ ಥರ ಏನೂ ಇರೋದಿಲ್ಲ ಫ್ರೆಂಡ್ಸ್. ನೀವು ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಏನಾದರೂ ಗಮ್ ಇಲ್ಲಾಂದರೆ ಈ ಥರ ಸೆಲೋ ಟೇಪ್ ಏನಾದರೂ ನಿಮ್ಮ ಮನೇಲಿರುತ್ತಲ್ಲ, ಅದನ್ನ ನೀಟಾಗಿ ಅದನ್ನ ಸುತ್ತಬಿಡಿ. ಯಾಕಂದರೆ ಅದು ಬಂದು ಬರ್ದಿರ ಟೈಟಾಗಿ ಈ ಥರ ಸುತ್ಕೊಂಬಿಟ್ಟು ನೀವು ಈ ಥರ candle ನ ಬಳಸಿದ್ದೀರಂದರೆ ತುಂಬ ಚೆನ್ನಾಗಿ ಜಾಸ್ತಿ ಹೊತ್ತು ಉರಿಯುತ್ತೆ ಮತ್ತು ಸೈಡಲ್ಲೆಲ್ಲ ಸೋರೋದಿಲ್ಲ. ಈ ಟಿಪ್ಸ್ನ ಒಂದು ಸಲ ಟ್ರೈ ಮಾಡಿ ನೋಡಿ. ಮತ್ತು ನೆಕ್ಸ್ಟ್ ಟಿಪ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಎಣ್ಣೆ ಕವರ್ ನಾವೇನು ಮಾಡ್ತೀವಿ, ಖಾಲಿ ಆಗಿದ ತಕ್ಷಣ ಅದನ್ನ ಬಿಸಾಡ್ಬಿಡ್ತೀವಿ. ನೀವು ಯಾವುದೇ ಕಾರಣಕ್ಕೂ ಆ ಖಾಲಿ ಕವರ್ನ ಬಿಸಾಡೋಕ್ಕೆ ಹೋಗಬೇಡಿ. ನಿಮ್ಮ ಮನೆಯಲ್ಲಿ ಏನಾದರೂ ವುಡ್ ವರ್ಕ್ ಇರುತ್ತಲ್ವ, ಕಬೋರ್ಡ್ಸ್ ಆಗ್ಬೋದು, ಬೇರೆ ಎಲ್ಲೇ ಶೋಕೇಶ್ ಆಗ್ಬೋದು, ಎಲ್ಲೇ ಇದ್ದರೂ ವುಡ್ ವರ್ಕ್ ಎಲ್ಲೇ ಇದ್ದರೂ ನೀವು ಅಲ್ಲಿ ಈ ಥರ ಎಣ್ಣೆ ಕವರ್ನ ಬಳಸಿದ್ದೀರಂದರೆ, ಅದರಲ್ಲಿ ನೀವು ಉಜ್ಜಿದ್ದೀರಂದರೆ ತುಂಬ ಚೆನ್ನಾಗಿ ಶೈನಿಂಗ್ ಹೊಡೆಯುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಯಾವುದೇ ಕಾರಣಕ್ಕೂ ಎಣ್ಣೆ ಕವರ್ ಖಾಲಿ ಆದಾಗ ಇದನ್ನು ಬಿಸಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಅದನ್ನು ನೀಟಾಗಿ ಎಲ್ಲೇ ವುಡ್ ವರ್ಕ್ ಇದ್ದರೂ ಅಥವಾ ನೋಡಿ ಇದು ಈರುಳ್ಳಿ ತರಕಾರಿ ಎಲ್ಲ ಕಟ್ ಮಾಡ್ತೀವಲ್ಲ, ಆ ಥರ ಟೇಬಲ್ ಮೇಲೆ ಆಗ್ಬೋದು. ನೀವು ಅದನ್ನು ನೀಟಾಗಿ ಉಜ್ಜಿದ್ದೀರಂದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ನೋಡಿ, ಮತ್ತು ಶೈನಿಂಗ್ ಪಾಲಿಷ್ ಮಾಡ್ದಂಗೆ ಇರುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ನೋಡಿ, ಈ ಎಣ್ಣೆ ಕವರ್ನ ಈ ಥರ ಉಲ್ಟಾ ಮಾಡ್ಕೊಂಬಿಟ್ಟು ಅದು ನೋಡಿ, ನಿಮ್ಮ ಮನೆಯಲ್ಲಿ ಹುಡ್ಡಿರುತ್ತಲ್ಲ, ಅಂದರೆ ಯಾವುದಾದ್ರೂ ಕಬೋರ್ಡ್ಸ್ ಆಗಿರ್ಬೋದು ಅಥವಾ ಮಂಚ ಆಗಿರ್ಬೋದು, ಏನೇ ಹುಡ್ಡಾಗಿರ್ಬೋದು, ಅದು ತುಂಬ ಕೊಳೆ ಆಗಿಬಿಟ್ಟಿದೆ, ಅದ್ರದ್ದು ಪಾಲಿಷ್ ಎಲ್ಲ ಹೊಟ್ಟೋಗ್ಬಿಟ್ಟಿದೆ, ಶೈನಿಂಗ್ ಇಲ್ಲ ಅನ್ನೋರೆಲ್ಲ ಈ ಥರ ಎಣ್ಣೆ ಕವರ್ನ ಬಿಸಾಡ್ದಿರ ಆ ಎಣ್ಣೆ ಕವರ್ನ ಬಳಸೋದ್ರಿಂದ ನೀವೇನು ನೋಡಿ ಈ ಥರ ನೀಟಾಗಿ ಅದನ್ನು ಉಜ್ಜಿದ್ದೀರ ಅಂದರೆ ಉಲ್ಟಾ ಮಾಡಿಬಿಟ್ಟು ಎಷ್ಟೇ ಅದು ಪಾಲಿಷ್ ಹೊಟ್ಟೋಗಿದ್ರೂ ಮತ್ತು ತುಂಬ ಚೆನ್ನಾಗಿ ಶೈನಿಂಗ್ ಬಂದ್ಬಿಡುತ್ತೆ. ಪಾಲಿಷ್ ಹೊಡೆದಿರೋ ಥರ ನೀಟಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಯಾವುದೇ ಕಾರಣಕ್ಕೂ ಎಣ್ಣೆ ಕವರ್ನ ನೀವು ಬಿಸಾಡೋಕ್ಕೆ ಹೋಗಬೇಡಿ. ಮತ್ತು ನೋಡಿ, ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತುಂಬಾ ಉಪಯೋಗ ಆಗೋ ಥರ ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದರಲ್ಲಿ ಬಂದು ನಾನೊಂದು ಈರುಳ್ಳಿ ತೊಗೊಂಡಿದ್ದೀನಿ, ನಾಟಿ ಈರುಳ್ಳಿ. ನಾಟಿ ಈರುಳ್ಳಿ ಅಂದರೆ ನಿಮಗೆ ಸಿಗುತ್ತೆ ಎಲ್ಲ ಕಡೆ. ಅದ್ರ ಜೊತೆ ನಾನು ಸ್ವಲ್ಪ ಬೆಲ್ಲ ತಗೊಳ್ತಿದ್ದೀನಿ. ನೋಡಿ, ಎರಡನ್ನ ಕುಟ್ಟುಬಿಟ್ಟು ನಿಮ್ಗೆ ಎಷ್ಟು ಉಪಯೋಗ ಆಗುತ್ತೆ ಅಂತ ನಾನು ನಿಮಗೆ ವಿಡಿಯೋಲ್ಲಿ ತೋರಿಸ್ಕೊಡ್ತೀನಿ. ಎರಡನ್ನ ಕುಟ್ಟುಬಿಟ್ಟು ನೀವೊಂದು ಗ್ಲಾಸ್ ನೀರಲ್ಲೇ ಹಾಕಿ ನೀವು ಇದನ್ನು ಕುಡ್ದಿದ್ದೀರಂದರೆ ಮಿಕ್ಸ್ ಮಾಡಿ ನಿಮಗೆ ಅಂದರೆ ಯಾರಿಗಾದ್ರೂ ತುಂಬ ಜ್ವರ ಬಂದು ಪ್ಲೇಟ್ಲೆಟ್ಸ್ ಎಲ್ಲ ಕಮ್ಮಿ ಆಗಿದೆ ಅನ್ನೋರು, ಅಥವಾ ಬೇರೆ ಏನಾದರೂ ಅಂದರೆ ತುಂಬಾ ಹೀಟ್ ಆಗಿಬಿಟ್ಟಿರುತ್ತಲ್ಲ ಮೈ, ಆ ಉಷ್ಣತೆನ ಕಮ್ಮಿ ಮಾಡೋದಕ್ಕೆ ಅದನ್ನ ಈ ಥರ ನೀವು ಕುಡ್ದಿದ್ದೀರಂದರೆ ತುಂಬ ತಂಪಾಗಿಬಿಡುತ್ತೆ ನಿಮಗೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಮತ್ತು ಪ್ಲೇಟ್ಲೆಟ್ಸ್ ತುಂಬ ಕಮ್ಮಿ ಆಗಿದೆ ಅನ್ನೋರು ಸಹ ಅಷ್ಟೇ ಇದನ್ನ ಕುಡ್ದಿದ್ದೀರಂದರೆ ಪ್ಲೇಟ್ಲೆಟ್ಸ್ನ ರೈಸ್ ಮಾಡೋದಕ್ಕೆ ಇದು ತುಂಬಾ ಒಳ್ಳೆ ಒಂದು ಡ್ರಿಂಕ್ ಅಂತ ಹೇಳ್ತೀನಿ. ಈ ಥರ ನೀವು ಮನೆಯಲ್ಲಿ, ಇದು ಹಳೇ ಕಾಲದ ಇಂದ ಬಂದಿರತಕ್ಕಂಥದ್ದು, ಈ ಥರ ನೀವು ಬಳಸೋದ್ರಿಂದ ನಿಮಗೆ ತುಂಬಾ ಒಳ್ಳೆಯ ಆರೋಗ್ಯವಾಗಿ ಒಂದು ಉಷ್ಣತೆಯನ್ನು ಅಂದರೆ ಕಮ್ಮಿ ಮಾಡೋದಕ್ಕೆಲ್ಲ ನಿಮಗೆ ತುಂಬಾ ಉಪಯೋಗ ಆಗ್ಬೋದು ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ಟಿಪ್ಸ್ನ ನಾನು ನಿಮಗೆ ಇಲ್ಲಿ ತೋರಿಸ್ಕೊಡ್ತೀನಿ. ನಮ್ಮನೇಲಿ ಕನ್ನಡಿಕ ಎಲ್ಲ ಇರುತ್ತಲ್ವ, ಕನ್ನಡಿಕನ ನಾವು ಕ್ಲೀನ್ ಮಾಡೋದಕ್ಕೆ ಆಗಾಗ ಒಂದೊಂದು ಸಲ ಮರ್ತೋಗ್ಬಿಟ್ಟಿರ್ತೀವಿ. ಆ ಥರ ಇದ್ದಾಗ ಸರಿಯಾಗಿ ಅದು ಕಾಣೋದಿಲ್ಲ. ತುಂಬ ಧೂಳು ಕೂತಾಗ ಎಲ್ಲ ಯಾವ ಥರ ಕ್ಲೀನ್ ಮಾಡ್ಕೋಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ನಾನಿಲ್ಲಿ ವ್ಯಾಸ್ಲಿನ್ ಇರುತ್ತಲ್ಲ, ನಿಮ್ಮ ಮನೇಲಿ ಎಲ್ಲರ ಮನೇಲಿ ವ್ಯಾಸ್ಲಿನ್ ಇದ್ದೇ ಇರುತ್ತೆ. ಅದನ್ನು ನೋಡಿ ಈ ಥರ ಗ್ಲಾಸ್ ಮೇಲೆ ಹಚ್ಬಿಟ್ಟು ಚೆನ್ನಾಗಿ ಉಜ್ಕೊಬೇಕಾಗತ್ತೆ ನೀವೆರಡೂ ಕಡೆ. ಈ ಥರ ಉಜ್ಜೋದ್ರಿಂದ ಅದು ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ಎಲ್ಲೇ ಅಂದರೆ ಎಷ್ಟೇ ಧೂಳು ಅಥವಾ ಏನೇ ಕೂತಿದ್ರೂ ಅದು ಕ್ಲೀನ್ ಮಾಡೋದಕ್ಕೆ ನೀವು ಮತ್ತೆ ಅದನ್ನು ಯಾವುದಾದ್ರೊಂದು ನೀಟಾಗಿರೋ ಟಿಶ್ಯೂ ಪೇಪರ್ನ ತಗೊಂಬಿಟ್ಟು ಅದರಿಂದ ನೀವು ಈ ಥರ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಅದು ಎಷ್ಟೇ ಧೂಳು ಅಥವಾ ಏನೇ ಇದ್ರೂ ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಮತ್ತು ನೀವು ಆಗಾಗ ಈ ಥರ ಮಾಡ್ಕೊಳ್ಳೋದ್ರಿಂದ ಅದು ಗ್ಲಾಸ್ ಸಹ ಅಷ್ಟೇ ನಿಮಗೆ ಧೂಳು ಜಾಸ್ತಿ ಕೂತಾಗ ಸರಿಯಾಗಿ ಕಾಣೋದಿಲ್ಲ. ಆ ಥರ ಇದ್ದಾಗ ನೀವು ಈ ಥರ ಕ್ಲೀನ್ ಮಾಡ್ಕೊಂಡು ಇಟ್ಟಿದ್ದೀರಂದರೆ ಗ್ಲಾಸ್ ಸಹ ಅಷ್ಟೇ ಹೊಸ ಗ್ಲಾಸ್ ಥರ ಇರುತ್ತೆ, ತುಂಬ ಚೆನ್ನಾಗಿ ನೀಟಾಗಿ ಕಾಣುತ್ತೆ. ಮತ್ತು ನೋಡಿ, ಒಳ್ಳೆ ಅಂದರೆ ಚೆನ್ನಾಗಿರೋ ಬಟ್ಟೆ ಅಥವಾ ಒಂದು ಟಿಶ್ಯೂ ಪೇಪರ್ ಹೆಲ್ಪಿಂದ ಈ ಥರ ಕ್ಲೀನ್ ಮಾಡ್ಕೊಳ್ಳಿ. ಮತ್ತು ನೋಡಿ, ನೆಕ್ಸ್ಟ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಸೂಜಿಗೆ ದಾರ ಹಾಕೋದಂತೂ ತುಂಬಾ ಕಷ್ಟ ಕೆಲಸ.
ಆ ಥರ ಕೆಲವೊಬ್ಬರಿಗೆ ಕಾಣೋದಿಲ್ಲ. ಆ ಥರ ಎಲ್ಲ ಇದ್ದಾಗ ನೋಡಿ ಈ ಥರ ಸುಲಭವಾಗಿ ನೀವು ಹಚ್ಬೋದು. ಈ ಒಂದು ಒಳ್ಳೆ ಟಿಪ್ಸ್ನ ತೋರಿಸ್ಕೊಡ್ತೀನಿ. ಈ ಥರ ಬ್ರಷ್ ಮೇಲೆ ನೀವು ದಾರ ಹಾಕ್ಬಿಟ್ಟು ಎಷ್ಟೇ ಚಿಕ್ಕದು ಸೂಜಿ ಆಗ್ಬೋದು, ಅದನ್ನು ಈ ಥರ ಇಟ್ಟಿದ್ರೆ ಅಂದರೆ ಆ ಸೂಜಿಯಲ್ಲಿ ಬಂದುಬಿಡುತ್ತೆ ದಾರ. ಆ ಥರ ನೀವು ತುಂಬ ಸುಲಭವಾಗಿ ನೀವು ಸೂಜಿಗೆ ದಾರಾನ ಹಚ್ಬೋದು. ನೋಡಿ, ನಾನು ಮಾಡಿರೋ ಟಿಪ್ಸ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅದೇ ಥರ ನನ್ನ ಚಾನಲ್ನ ಶೇರ್ ಮಾಡಿ. Thank you friends.